Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ 3 ದಿನದ ವ್ಲಾಗ್ ಆಗಿರುತ್ತೆ. ನಮ್ಮ ಸ್ಕೂಲ್ನಲ್ಲಿ ಶಾರದಾ ಪೂಜೆ ಇತ್ತು, ಹಾಗೆ ಶಿವರಾತ್ರಿ ಹಬ್ಬ ಉಪವಾಸ ದಿನದ್ದು, ಹಾಗೆ ನೆಕ್ಸ್ಟ್ ಡೇ ಜಾತ್ರೆ ದಿನದ್ದು ಆಗಿರುತ್ತೆ. 3 ದಿನದ ವಿಡಿಯೋನ ಒಂದೇ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತ ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಹೇಳಿ ಸಪೋರ್ಟ್ ಮಾಡೋದಕ್ಕೆ. ಬನ್ನಿ ಈಗ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಓದುವಾಗಲೂ ಬರೆಯುವಾಗಲೂ ನುಡಿಯುವಾಗಲೂ ನಿನ್ನನು, ಓದುವಾಗಲೂ ಬರೆಯುವಾಗಲೂ ನುಡಿಯುವಾಗಲೂ ನಿನ್ನನು ಮನದಲ್ಲಿ, ಮುದದಿ ನೆನೆಯುವ ನಮ್ಮ ಮನದಲ್ಲಿ.
ಇದು ಶಾರದಾ ಪೂಜೆ ದಿನದ್ದಾಗಿರುತ್ತೆ ಸ್ಕೂಲಿನಲ್ಲಿ. ಎಕ್ಸಾಮ್ ಎಲ್ಲರೂ ನಾವು ಚಿಕ್ಕವರಿದ್ದಾಗಿಂದನೂ ಎಕ್ಸಾಮು ಇನ್ನೇನು ಒಂದು ವಾರ ಅಥವಾ ಇನ್ನೊಂದು 4-5 ದಿನ ಇದೆ ಅನ್ನೋವಾಗ ಎಲ್ಲ ಸ್ಕೂಲಲ್ಲೂ ಶಾರದಾ ಪೂಜೆ ಅನ್ನೋದು ಒಂದು ಕಂಪಲ್ಸರಿ ಆಗಿರುವಂತಹ ಒಂದು ಫಂಕ್ಷನ್ ಅಂತಲೇ ಹೇಳ್ಬೋದು. ನಮ್ಮ ಸ್ಕೂಲಲ್ಲೂ ಅಷ್ಟೇ ಹಿಂದಿಂದೇನೆ ಹಬ್ಬ ಅಂತೇಳಿ ಕಂಟಿನ್ಯೂಯಸ್ ಆಗಿ 3 ಡೇಸ್ ಲೀವ್ ಬಂದಿದ್ದರಿಂದ ನಮ್ಮ ಸ್ಕೂಲಲ್ಲಿ ಗುರುವಾರನೇ ಶಾರದಾ ಪೂಜೆಯನ್ನು ಮಾಡಿದ್ರು. ಯಾವಾಗ್ಲೂ ಶುಕ್ರವಾರ ಮಾಡ್ತಾಯಿದ್ರು, ಯಾಕಂತಂದರೆ ಸ್ಕೂಲ್ ರಜಾ ಇತ್ತು. ಅದರ ನೆಕ್ಸ್ಟ್ ಡೇ ಮಂಡೇಯಿಂದ ಎಕ್ಸಾಮ್ಸ್ ಇದ್ದಿದ್ದರಿಂದ ಇನ್ನು ಎಕ್ಸಾಮ್ಸ್ ಸ್ಟಾರ್ಟ್ ಆದರೆ ಇನ್ನು ಪೂಜೆ ಎಲ್ಲಿ ಮಾಡೋದು ಅಂದ್ಬಿಟ್ಟು ಗುರುವಾರನೇ ಶಾರದಾ ಪೂಜೆಯನ್ನು ಮಾಡಿದ್ರು. ಹಾಗೆ 7ನೇ ತರಗತಿಯವ್ರಿಗೆ ಬೀಳ್ಕೊಡುಗೆ ಸಮಾರಂಭನೂ ಇದ್ರ ಜೊತೆನೇ ಅಂದರೆ ಫಂಕ್ಷನ್ ಮಾಡಿಬಿಡ್ತಾರೆ. ಯಾಕಂದರೆ ಅವರು 7th ಮುಗಿಸಿ 8ಗೆ ಬೇರೆ ಸ್ಕೂಲ್ಗೆ ಹೋಗ್ತಾರೆ. ಹಾಗಾಗಿ ಬೀಳ್ಕೊಡುಗೆ ಸಮಾರಂಭ, ಶಾರದಾ ಪೂಜೆ ಎರಡನ್ನೂ ಮಾಡಿದ್ರು ಸ್ಕೂಲಲ್ಲಿ. ಅದನ್ನು ಮುಗಿಸ್ಕೊಂಡು ಬಂದಿದ್ದಾದಮೇಲೆ ನಾಳೆ ಅಂದರೆ ನೆಕ್ಸ್ಟ್ ಡೇ ಶಿವರಾತ್ರಿ ಹಬ್ಬ ಇರೋದಕ್ಕೆ ಸ್ವಲ್ಪ ಕ್ಲೀನಿಂಗ್ ಇತ್ತು. ನಾನು ಈ ನಡುವೆ ಅಂದರೆ ತುಂಬ ದಿನ ಆಗಿತ್ತು ನಾನು ಡೀಪ್ ಕ್ಲೀನ್ ಮಾಡಿ. ಏನಕ್ಕೆ ಅಂತಂದರೆ ನಾನು ನ್ಯೂಸ್ ಪೇಪರ್ ಶೆಲ್ಫ್ಗೆಲ್ಲ ನ್ಯೂಸ್ ಪೇಪರ್ ಹಾಕೋ ಮುಂಚೆ ತುಂಬ ಗಲೀಜು ಅಂತ ಅನ್ನಿಸ್ತಾ ಇತ್ತು. ಇವಾಗ ಗ್ರೀನ್ ಮ್ಯಾಟ್ ಹಾಕಿರೋದ್ರಿಂದ ಏನು ಅಷ್ಟೊಂದು ಗಲೀಜು ಅಂತ ಅನಿಸಲ್ಲ. ಸ್ವಲ್ಪ ಪಾತ್ರೆಗಳನ್ನೆಲ್ಲ ಮತ್ತು ಇಲ್ಲ ಬಾಕ್ಸಸ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ಕಾಣುತ್ತೆ. ಬಂದಿದ್ದಾದಮೇಲೆ ಒಂದು ಸ್ವಲ್ಪ ಹೊಟ್ಟೆ ಹಶ್ವಾಗ್ತಾಯಿತ್ತು. ಸೀಸನ್ ಫ್ರೂಟ್ ಇವಾಗ ಆರೆಂಜ್ ಅಂದರೆ ಕಿತ್ತಳೆ ಹಣ್ಣಿರುತ್ತೆ, ಅದನ್ನು ತಗೊಳ್ತಾ ಇದ್ದೆ. ಟೀ ಕಾಫಿ ಏನಾದರೂ ಕುಡಿಬೇಕು ಅಂತ ಅನ್ನಿಸ್ದಾಗ ಅದನ್ನು ಅವಾಯ್ಡ್ ಮಾಡೋಕ್ಕೆ ಈ ರೀತಿ ಮಾಡ್ತಾ ಇರ್ತೀನಿ. ಆವಾಗಲೇ ಫ್ರೂಟ್ಸ್ ಆದರೂ ಏನಾದರೂ ತೊಗೊಂಡ್ಬಿಡ್ತೀನಿ. ಇಲ್ಲಾಂದರೆ ತುಂಬ ಸ್ವೀಟ್ ಏನಾದರೂ ಕ್ರೇವಿಂಗ್ಸ್ ಜಾಸ್ತಿ ಆಗಿಬಿಟ್ರೆ ಒಂದೇ ಒಂಚೂರು ಬೆಲ್ಲನ ಬಾಯಿಗೆ ಹಾಕ್ಕೊಳ್ಬಿಡ್ತೀನಿ. ಆದಷ್ಟು ಶುಗರನ್ನು ಅವಾಯ್ಡ್ ಮಾಡ್ತಾಯಿದ್ದೀನಿ. ಕಿಚನನ್ನು ಕ್ಲೀನ್ ಮಾಡೋದಕ್ಕೂ ಮುಂಚೆ ಒಂದಷ್ಟು ಬಾಕ್ಸ್ಗಳೆಲ್ಲ ರೇಷನ್ ಖಾಲಿ ಆಗಿರೋದನ್ನೆಲ್ಲ ನಾನು ಫಿಲ್ ಮಾಡ್ಕೊಂಡ್ಬಿಡ್ತೀನಿ ಯಾವತ್ತೇ ಆಗಲಿ. ಟೀ ಪೌಡರ್ ಖಾಲಿಯಾಗಿತ್ತು, ಅದನ್ನು ಫಿಲಪ್ ಮಾಡ್ಕೊಳ್ತಾ ಇದ್ದೀನಿ. ಬರೀ ಇದೇ ಅಂತಲ್ಲ, ಏನೇ ಆಗಿರಲಿ ಒಂದು ರೇಷನನ್ನು ಫಿಲ್ ಮಾಡ್ಕೊಂಡ್ಬಿಟ್ರೆ ನಮಗೆ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಇಟ್ಟಿರೋದೆಲ್ಲ ಒಂದು ಜಾಗ ಕ್ಲೀನ್ ಆಗುತ್ತೆ. ಹಾಗೆ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಜಿಡ್ಡು ಹೋಗಬೇಕು ಅಂತಂದರೆ ತುಂಬ ಸಿಂಪಲ್, ವಿಮ್ ಜೆಲ್ ಇರುತ್ತಲ್ವ, ಅದನ್ನು ಸ್ವಲ್ಪ ಉಜ್ಜಿಬಿಟ್ಟು ಬಿಟ್ಬಿಟ್ರೆ ಸಾಕು, ನೀಟಾಗಿ ಜಿಡ್ಡೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಈ ಟೈಲ್ಸ್ ಮೇಲೆ ಇರೋದಾಗಿರ್ಬೋದು, ಶೆಲ್ಫ್ ಮೇಲೆ ಆಗಿರ್ಬೋದು, ಸ್ಟವ್ ಮೇಲೆ ಆಗಿರ್ಬೋದು, ನಿಜವಾಗ್ಲೂ ತುಂಬ ನೀಟಾಗಿ ಹೊರ್ಟೋಗುತ್ತೆ ವಿಮ್ ಜೆಲ್ಲಲ್ಲಿ. ಹಾಗೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನಾವು ಕಿಚನನ್ನು ಯಾವಾಗಲೂ ಡೀಪ್ ಕ್ಲೀನ್ ಅಂತಂದರೆ ಫುಲ್ಲು ಮೇಲೆ ಶೆಲ್ಫ್ ಮೇಲೆ ಎಲ್ಲ ಇರೋ ಅಂಥ ಪಾತ್ರೆಗಳನ್ನು ಯಾವಾಗ ಕ್ಲೀನ್ ಮಾಡ್ತೀವಿ ಅಂತಂದರೆ ಹೊಸ್ದವರ ಬರುತ್ತಲ್ವ ಆವಾಗ, ಇಲ್ಲ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಒಂದೊಂದು ಟೈಮ್ ಯುಗಾದಿ ಹಬ್ಬಕ್ಕೂ ಕ್ಲೀನ್ ಮಾಡ್ಕೊಳ್ತೀವಿ. ಅಂದರೆ ನಮಗೆ ಗೊತ್ತಾಗುತ್ತೆ ಪಾತ್ರೆ ಎಲ್ಲ ಯಾವ ರೀತಿ ಅಂದರೆ ಜಿಡ್ಡು ಕಟ್ಟಿದೆಯಾ ಅಂತೆಲ್ಲ ಅನ್ನಿಸ್ದಾಗ ನಾವು ಕ್ಲೀನ್ ಮಾಡ್ಕೊಳ್ಬಿಡ್ತೀವಿ. ಸಮ್ಟೈಮ್ಸ್ ವರ್ಷದಲ್ಲಿ 2 ಸತಿ ಕ್ಲೀನ್ ಮಾಡಿಬಿಡ್ತೀವಿ, ಸಮ್ಟೈಮ್ಸ್ ವರ್ಷಕ್ಕೊಂದು ಸತಿ ಕ್ಲೀನ್ ಮಾಡ್ತೀವಿ.
ಇಲ್ಲಿ ನಾನು ಸ್ಟವ್ ಮೇಲೆ ತುಂಬ ಎಣ್ಣೆ ಎಲ್ಲ ಸಿಡಿದು ಜಿಡ್ಡಾಗಿರುತ್ತಲ್ಲ, ವಿಮ್ ಜೆಲ್ಗೆ ಒಂದು ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ನೀರೊಳಗಡೆ ಹಾಕಿಬಿಟ್ಟು ಸ್ಟೌವನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ನಮ್ಮ ಮನೆಗೆ ಯಾರೇ ಬರಲಿ ಫಸ್ಟ್ ಕೇಳ್ತಾರೆ, ಅಡುಗೆ ಮನೆಗೆ ಬಂದಾಗ ಸ್ಟೌವು ಈ ನಡುವೆ ತೊಗೊಂಡ್ರಾ ಹೊಸಾದಾ ಅಂತೆಲ್ಲ ಕೇಳ್ತಾರೆ. ನಾನು ಅಷ್ಟು ನೀಟಾಗಿ ಮೇಂಟೈನ್ ಮಾಡಿರ್ತೀನಿ, ಅದಕ್ಕೋಸ್ಕರನೇ ಆ ಥರ ಕೇಳ್ತಾರೆ. ಏನಂದರೆ ನಾನು ಕೆಲವೊಬ್ಬರ ಮನೇಲಿ ನೋಡಿರ್ತೀನಿ, ಅದು ಸ್ಟವ್ ಮೇಲೆ ಎಲ್ಲ ಹುಕ್ಕೋಗ್ಬಿಟ್ಟು ಅದೆಲ್ಲ ಬಿಸಿಗೆ ಎಲ್ಲ ಸೀದೋದಂಗಾಗಿ ಎಲ್ಲ ಕರೆ ಕಟ್ಟಿರುತ್ತೆ, ಅದನ್ನು ಹಂಗೆ ಬಿಟ್ಬಿಡ್ತಾರೆ. ಅದು ಬಿಟ್ಟಿದಾಗ ಇನ್ನೊಂದು ಕರೆಗೆ ಒಂದು ಕರೆ, ಒಂದು ಕರೆಗೆ ಒಂದು ಕರೆ ಸೇರಿಕೊಂಡು ಇನ್ನೂ ತುಂಬ ಸ್ಟವ್ ಗಲೀಜಾಗುತ್ತೆ. ನಾವು ಏನು ಮಾಡಬೇಕು ಅಂತಂದರೆ, ಒಂದು ಸತಿ ಏನಾದರೂ ಸ್ಟೌವು ಕರೆ ಆಗಿದೆ ಅಂತಂದರೆ ಅದನ್ನು ಹೋಗಿಸ್ಬಿಡ್ಬೇಕು. ಹೋಗಿಸ್ದಾಗ ಅದು ಅದೇ ಥರನೇ ಮತ್ತೆ ಮೇಂಟೈನ್ ಆಗುತ್ತೆ. ಇಲ್ಲಾಂದರೆ ಒಂದು ಕರೆಗೆ ಇನ್ನೊಂದು ಕರೆ, ಇನ್ನೊಂದು ಕರೆಗೆ ಇನ್ನೊಂದು ಕರೆ, ಅದು ಹಾಗೆ ಹಳೇ ಸ್ಟವ್ ಥರ ಅಸಹ್ಯವಾಗಿ ಕಾಣಿಸ್ತಾ ಇರುತ್ತೆ. ನನಗೆ ಅಡುಗೆ ಮನೆಗೆ ಬಂದಿದ ತಕ್ಷಣ ಸ್ಟವ್ ಗಲೀಜಾಗಿದೆ ಅಂತ ಅನಿಸಿದ್ರೆ ನಾನು ನಿಜವಾಗ್ಲೂ ಫಸ್ಟು ಸ್ಟೌವನ್ನು ಕ್ಲೀನ್ ಮಾಡ್ಕೊಳ್ಬಿಡ್ತೀನಿ. ನನಗೆ ಇಲ್ಲಾಂದರೆ ಏನೋ ಒಂಥರ ಗಲೀಜು ಗಲೀಜು ಅಂತ ಅನ್ನಿಸ್ತಾ ಇರುತ್ತೆ. ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ನೆಲ ಒರೆಸ್ಬೇಕು. ನೆಲ ಒರೆಸೋಕೆ ಮುಂಚೆ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ರೆ ನೆಲ ಗಲೀಜಾಗಲ್ಲ. ಮತ್ತು ಇಲ್ಲಾಂದರೆ ಪಾತ್ರೆ ತೊಳೆಯೋವಾಗೆಲ್ಲ ನೀರೆಲ್ಲ ನೆಲಕ್ಕೆ ಸಿಡಿದು ಕೊಚ್ಚೆ ಆಗುತ್ತೆ ಅಂತೇಳ್ಬಿಟ್ಟು ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಎಣ್ಣೆ ಇದು ರ್ಯಾಕ್ ಎಲ್ಲ ಕೆಳಗಡೆ ಇಳಿಸಿದ್ನಲ್ವ, ಅದನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಗ್ರೀನ್ ಮ್ಯಾಟ್ ಮೇಲೆ ಇನ್ನೇನು ಧೂಳು ಕಸ ಆ ಥರ ಏನೂ ಇರೋದಿಲ್ಲ. ಸುಮ್ಮನೆ ಬಟ್ಟೆ ಒಳಗಡೆ ಒಂದು ಸ್ವಲ್ಪ ಅದನ್ನೆಲ್ಲ ಒರೆಸ್ಕೊಂಡೆ ಅಷ್ಟೇ. ತುಂಬ ನೀಟಾಗಿರುತ್ತೆ. ನನಗಂತೂ ಇದು ಗ್ರೀನ್ ಮ್ಯಾಟ್ ಹಾಕಿ ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು. ಇಲ್ಲ ಅಂದಿದ್ದಿದ್ರೆ ನಿಜವಾಗ್ಲೂ 15 ದಿನಕ್ಕೊಂದು ಸತಿ ತೆಗಿತಾ ಇರಬೇಕಾಗಿತ್ತು, ನ್ಯೂಸ್ ಪೇಪರ್ ಹಾಕ್ತಾ ಇರಬೇಕಾಗಿತ್ತು. ಇವಾಗ ಅದ್ರ ಟೆನ್ಷನ್ನೇ ಇಲ್ಲ. ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ಹಿಂದಿನ ದಿನ ಗ್ರೇಪ್ಸ್ ತೊಗೊಂಬಂದಿದ್ದೆ. ಏನು ಬ್ಲ್ಯಾಕ್ ಕಲರ್ದು ಬರುತ್ತೆ, ಅದರಲ್ಲಿ ಬೀಜನೇ ಇರೋದಿಲ್ಲ, ಸೀಡ್ಲೆಸ್ ಗ್ರೇಪ್ಸು ಬರುತ್ತೆ. ಅದನ್ನು ತೊಗೊಂಡು ಬಂದಿದ್ದೆ. ಲಾಸ್ಟ್ ಟೈಮ್ ಹಿಂಗೆ ದೊಡ್ಡಬಳ್ಳಾಪುರದಿಂದ ತೊಗೊಂಡು ಬಂದು ಇಟ್ಬಿಟ್ಟು ಮರ್ತೋಗ್ಬಿಟ್ಟಿದ್ದೆ, ಎಲ್ಲ ಕೊಳ್ತೋಗ್ಬಿಟ್ಟಿತ್ತು. ಈ ಸತಿ ಕಿಚನ್ ಕ್ಲೀನ್ ಮಾಡೋಕ್ಕೆ ಹೋಗಿ ಹಿಂದಿನ ದಿನ ತಂದಿದ್ದಿದ್ದು ಇವತ್ತು ನೋಡ್ಕೊಂಡು ನಾನು ಅದನ್ನು ನೀಟಾಗಿ ಉಪ್ಪೆಲ್ಲ ಹಾಕ್ಬಿಟ್ಟು ಮತ್ತೆ ಅದನ್ನು ಉಪ್ಪು ಹಾಕ್ಕೊಂಡೇ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ಬ್ರಷ್ ನೋಡ್ತಾ ಇದ್ದೀರಾ ನೀವು. ಇದು ನನಗೆ ಏನು ಈ ಥರ ಇಷ್ಟು ಚಿಕ್ಕದಾಗಿದೆಯಲ್ಲ ಇದು, ಇದರಲ್ಲೆಲ್ಲ ಏನು ಕ್ಲೀನಿಂಗ್ ಎಲ್ಲ ಹೇಗೆ ಯೂಸ್ ಆಗುತ್ತೆ ಅಂತೇಳಿ ಅಂದ್ಕೊಂಡೇ ಇದ್ದೆ.
ಹಂಗೆ ತಗೊಳ್ಳೋವಾಗ, ಇಲ್ಲ ಮೇಡಮ್ ತುಂಬ ಚೆನ್ನಾಗಿರುತ್ತೆ, ನೀವು ಏನು ದೀಪಗಳೆಲ್ಲ ಕ್ಲೀನ್ ಮಾಡೋಕ್ಕೆ, ಸ್ಟೌವೆಲ್ಲ ಕ್ಲೀನ್ ಮಾಡೋಕ್ಕೆ, ಏನಾದರೂ ಒಂದು ಸ್ಟೀಲ್ ಐಟಮ್ ಎಲ್ಲ ಇದು ಸೈಡ್ಗಳಲ್ಲಿ ಕರೆ ಕಟ್ಟಿರೋದೆಲ್ಲ ತುಂಬ ಚೆನ್ನಾಗಿರುತ್ತೆ, ಇವು ನೋಡಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ಅಂದರು. ಸರಿ ಅಂದ್ಬಿಟ್ಟು 100 ರುಪೀಸ್ ಆಯಿತು. ಅದನ್ನು ತೊಗೊಂಡೆ. ತುಂಬ ಯೂಸ್ ಆಗುತ್ತೆ ಅದು. ನಾರ್ಮಲ್ ನಾವು ಬ್ರಷ್ ಇರುತ್ತಲ್ಲ ಆ ಥರ ಇಲ್ಲ, ಅದು ಕಬ್ಬಿಣದ್ದು ಮತ್ತು ಒಂದು ಸ್ವಲ್ಪ ಕಂಚು ಎಲ್ಲ ಕ್ಲೀನ್ ಮಾಡೋದಕ್ಕೆ ಒಂಥರ ಗಟ್ಟಿಯಾಗಿರುವಂಥ ಬ್ರಷ್ಗಳದು. ಖಂಡಿತ ಕಿಚನ್ಗೆ ಒಂದು ಯೂಸ್ಫುಲ್ ಆಗಿರುವಂತಹ ಬ್ರಷ್ಗಳಂತಲೇ ಹೇಳ್ಬೋದು. ಹಾಗೆ ನಾನು ಬಾಟಲ್ಗೆ ವಾಟರ್ ಬಾಲ್ಸ್ ಇತ್ತು, ಅದು ಎಲ್ಲ ಫಿಲ್ ಮಾಡಿಬಿಟ್ಟು ರ್ಯಾಕಲ್ಲಿ ಇಡ್ತಾಯಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತೇಳ್ಬಿಟ್ಟು. ಕ್ಲೀನಿಂಗ್ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇಯ ವ್ಲಾಗ್, ಅಂದರೆ ಶಿವರಾತ್ರಿ ಹಬ್ಬದ ದಿನದ್ದು. ಬೆಳಗ್ಗೆನೇ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿನ ಹಾಕ್ತಾಯಿದ್ದೀನಿ. ಚಳಿಗಾಲ ಮುಗಿದು ಬೇಸಿಗೆಗಾಲ ಶುರುವಾಗುವಂತಹ ದಿನ. ಹಿಂದೆ ಎಲ್ಲ ನಮ್ಮ ಅಮ್ಮಂದರು ನಮ್ಮಪ್ಪ ಅವರೆಲ್ಲ ಹೇಳ್ತಾಯಿದ್ರು, ಚಳಿ ತುಂಬ ಇರ್ತಿದ್ದಾಗ ಶಿವರಾತ್ರಿ ಹಬ್ಬದ ದಿನ ಚಳಿ ಶಿವ ಶಿವ ಅಂತ ಹೊರಟೋಗುತ್ತಂತೆ, ಇಲ್ಲಿಂದ ಆಚೆಗೆ ತುಂಬ ಬಿಸಿಲು ಮತ್ತು ಸೆಕೆ ಬೇಸಿಗೆ ಶುರು ಆಗುತ್ತೆ ಅಂತ ಹೇಳ್ತಾಯಿದ್ರು. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದಲ್ಲ, ನನ್ನ ಪುಟಾಣಿ ಬೆಕ್ಕು ನನ್ನನ್ನು ಬಿಟ್ಟು ಎಲ್ಲೂ ಆ ಕಡೆ ಈ ಕಡೆ ಹೋಗಲ್ಲ, ಅದು ನನ್ನ ಹಿಂದೆ ಮುಂದೆನೇ ಓಡಾಡ್ತಾ ಇರುತ್ತೆ. ರಂಗೋಲಿ ಎಲ್ಲ ಹಾಕಬೇಕಾದ್ರೂ ಅಷ್ಟೇ ಬಂದು ಕೈಗೆ ಅಡ್ಡ ನಿಂತ್ಕೊಂಡ್ಬಿಡ್ತಾಳೆ ಅದು. ಪ್ರಾಣಿಗಳ ಪ್ರೀತಿನೇ ಅಷ್ಟು, ನಿಜವಾಗ್ಲೂ ಬೆಲೆನೇ ಕಟ್ಟೋಕ್ಕಾಗಲ್ಲ. ನನಗೆ ಅದು ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಕಣ್ಣು ಕಾಣಿಸಿಲ್ಲ ಅಂತಂದರೆ ಎಲ್ಲೋಯ್ತು ಎಲ್ಲೋಯ್ತು ಅಂತ ಹುಡುಕ್ತಾ ಇರ್ತೀನಿ ನಾನು. ಶಿವರಾತ್ರಿ ಹಬ್ಬ ಆಗಿರೋದಕ್ಕೆ ಶಿವಲಿಂಗನ ರಂಗೋಲಿಯಲ್ಲಿ ಬಿಡಿಸಿದೆ. ಹೇಗಿದೆ ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಾನು ರಂಗೋಲಿ ಎಲ್ಲ ಹಾಕೋ ಹೊತ್ತಿಗೆ ಸೂರ್ಯ ಸ್ವಲ್ಪ ಸ್ವಲ್ಪನೇ ನೆತ್ತಿ ಮೇಲೆ ಬರ್ತಾ ಇದ್ದ. ಏನು ಬಿಸಿಲು ಅಂತಂದರೆ ನಿಜವಾಗ್ಲೂ 8 ಗಂಟೆಗೆಲ್ಲ ಒಂಥರ ಸುಡು ಸುಡು ಬಿಸಿಲು ಅಂತ ಅನಿಸುತ್ತೆ. ಆ್ಯಕ್ಚುಲಿ ಶಿವರಾತ್ರಿ ಶುರುವಾಗೋಕ್ಕೆ ಮುಂಚೆನೇ ಬಿಸಿಲು ವಿಪರೀತ ಆಗಿಬಿಟ್ಟಿದೆ. ಯಾವಾಗಲೂ ನಿಜವಾಗ್ಲೂ ಹಿಂದೆ ಎಲ್ಲ ನಾವು ಚಿಕ್ಕವರಿದ್ದಾಗ ಶಿವರಾತ್ರಿ ಹೋದ್ಮೇಲೂ ಒಂದು ವಾರ ಚಳಿ ಅಂತ ಇರ್ತಿತ್ತು. ಈಗ ನಿಜವಾಗ್ಲೂ 15 ದಿನ ತಿಂಗ್ಳಿಗೆ ಮುಂಚೆನೇ ತುಂಬ ಬಿಸಿಲು, ಯಾವುದೇ ರೀತಿ ಚಳಿ ಅಂತ ಅನ್ನಿಸ್ಲೇ ಇಲ್ಲ. ಎಷ್ಟು ಬೇಗ ಅಂದರೆ ಕಾಲ ಮುಂಚೆ ಥರ ಎಲ್ಲ ಬದಲಾಗೋಗ್ಬಿಟ್ಟಿದೆ ಇವಾಗ. ಹಾಗೆ ಬಾಗಿಲೆಲ್ಲ ಒರೆಸಿ ಇಲ್ಲೂ ಸಹ ರಂಗೋಲಿ ಹಾಕ್ತಾಯಿದ್ದೀನಿ. ನೀವು ನೋಡಿ ನನ್ನ ಪುಟಾಣಿ ಅವಳು ನನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ ನಿಜವಾಗ್ಲೂ.
ಮಾವಿನ ಎಲೆ ಎಲ್ಲ ತೊಗೊಂಡು ಬಂದಿದ್ದೆ. ನಮ್ಮ ಅತ್ತೆ ಅಂತಿದ್ದರು, ಏನಕ್ಕಮ್ಮ ಈ ಹಬ್ಬಕ್ಕೆಲ್ಲ ನಾವು ಮಾವಿನ ಎಲೆ ಎಲ್ಲ ಬಾಗಿಲಿಗೆ ಹಾಕೋದಿಲ್ಲ, ನಾವು ಯುಗಾದಿ ಹಬ್ಬಕ್ಕೆ ಹಾಕೋದು ಅಂತಂದರು. ಇರಲಿ ಬಿಡಮ್ಮ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ಒಂದು ಸ್ವಲ್ಪ ಮಾವಿನ ಕುಚ್ಚನ್ನು ಇಟ್ಟಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಯಾಕಂತಂದರೆ ಬಾಗಿಲಿಗೆ ಭತ್ತದ ತೋರಣ ಹಾಕಿದ್ನಲ್ವ, ಅದಕ್ಕೆ ಹಸಿರು ಮಾವಿನ ಎಲೆ ಹಾಕಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ದೃಷ್ಟಿ ಆಗುತ್ತೇನೋ ಅಂತ ಅನ್ನಿಸ್ತಿತ್ತು. ಇನ್ನೂ ಹೂವು ಎಲ್ಲ ಚೆನ್ನಾಗಿ ಪೋಣಿಸ್ಬಿಟ್ಟೆಲ್ಲ ಹಾಕಿದಿದ್ರೆ ಭತ್ತದ ತೋರಣದಿಂದನೇ ಆ ಬಾಗಿಲಿಗೆ ಒಂದು ಕಳೆ ಅಂತಲೇ ಹೇಳ್ಬೋದು. ಮಾವಿನ ಎಲೆ, ಭತ್ತದ ತೋರಣ, ಹೂವು ಎಲ್ಲ ಒಂದು ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಹೊರಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಸೂರ್ಯ ಆಲ್ರೆಡಿ ಇನ್ನೂ ಒಂದಷ್ಟು ಮೇಲೆ ಹೋಗ್ಬಿಟ್ಟಿದ್ದ. ಏನಂತಂದರೆ ಉಪವಾಸದ ದಿನ ಅಡುಗೆ ಮಾಡೋದು ತಪ್ಪಲಿಲ್ಲ ನಮ್ಮ ಮನೇಲಿ. ಯಾಕಂತಂದರೆ ನಾನು ನಮ್ಮ ಅತ್ತೆ ಬಿಟ್ಟರೆ ಇನ್ಯಾರೂ ಉಪವಾಸ ಇರೋದಿಲ್ಲ ನಮ್ಮ ಮನೇಲಿ. ಉಪವಾಸ ಇಲ್ಲದೆ ಇರೋರಿಗೆ ಅಡುಗೆ ಮಾಡಿಕೊಂಡು ಹಾಗೆ ಬೇಗ ಬೇಗ ಉಂಡೆ ಎಲ್ಲ, ರವೆ ಉಂಡೆ ಎಲ್ಲ ಮಾಡ್ಕೊಂಡು ಬಿಡೋಣ ಅಂತೇಳಿ ಎಲ್ಲ ಹುರಿದು ರೆಡಿ ಮಾಡ್ತಾಯಿದ್ದೆ. ನಮ್ಮತ್ತೆ ಹಿಂದಿನ 2 ದಿನ ಮುಂಚೆನೇ ಕಡಲೆ ಬೀಜ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು ಹುರಿದು. ಬಟ್ ಇನ್ನೊಂದು ಸ್ವಲ್ಪ ಬೇಕಾಗಿತ್ತು, ಅದನ್ನು ನಾನು ರೆಡಿ ಮಾಡಿಕೊಂಡೆ. ಹಾಗೆ ಚಾರ್ವಿಲಿ ನಾನು ನಿನಗೆ ಹೆಲ್ಪ್ ಮಾಡಿಕೊಡ್ತೀನಮ್ಮ ಅಂತೇಳಿ ಪಾತ್ರೆ ತೊಳೆಯೋಕ್ಕೆ ಬಂದಳು. ಅವಳಿಗೆ ಒಂದು ಸ್ವಲ್ಪ ಸ್ಕಿನ್ ಅಲರ್ಜಿ ಇದೆ, ಸೋಪೆಲ್ಲ ಮುಟ್ಟಿದ್ರೆ ಆಗಲ್ಲ, ಹಂಗಾಗಿ ನಾನು ಜಾಸ್ತಿ ಅವಳಿಗೆ ಪಾತ್ರೆ ಎಲ್ಲ ತೊಳೆಯೋಕ್ಕೆ ಬಿಡಲ್ಲ. ಹಾಗೆ ಈ ಹಾಲು ಗಿಣ್ಣು ಮಾಡೋದಕ್ಕೆ ನಮ್ಮತ್ತೆ ಕಾಯೋದಕ್ಕೆ ಇಟ್ಟಿದ್ದರು. ಆಮೇಲೆ ಹುರಿದಿರುವಂತಹ ರಾಗಿಯಲ್ಲಿ ರಾಗಿ ಹಿಟ್ಟನ್ನು ಉಂಡೆ ಮಾಡಿಕೊಟ್ಟಿದ್ರು ನಮ್ಮತ್ತೆ, ಉಪವಾಸ ಇದ್ದಿದ್ದಕ್ಕೆ ತಿನ್ಕೊಮ್ಮ ಅಂತೇಳ್ಬಿಟ್ಟು. ಅವರು ಸ್ವಲ್ಪ ತಿಂದು ನನಗೂ ಸ್ವಲ್ಪ ಮಾಡಿದ್ರು. ತುಂಬ ಚೆನ್ನಾಗಿರುತ್ತೆ ಇದು. ಅಮ್ಮ ಮನೆಯಲ್ಲೂ ಸಹ ಈ ರೀತಿ ಮಾಡಿಕೊಡ್ತಾಯಿದ್ರು. ಇಲ್ಲಿ ನಾನು ನಮ್ಮತ್ತೆ ಇಬ್ಬರು ಕೂತ್ಕೊಂಡು ಉಂಡೆನ ಕಟ್ತಾಯಿದ್ದೀವಿ, ರವೆ ಉಂಡೆ. ಒಂದು ಐಡಿಯಾನ ಯಾವಾಗಲೂ ನಾವು ಬರಿಗೈಯಲ್ಲಿ ಉಂಡೆ ಕಟ್ಕೊಡ್ತಾಯಿದ್ವಿ. ಸಕ್ಕರೆ ಪಾಕನ ಇಲ್ಲಾಂದರೆ ಬಿಸಿ ಹಾಲನ್ನು ಕಾಯಿಸ್ಬಿಟ್ಟು ರವೆ ಉಂಡೆನ ಕಟ್ಕೊಳ್ತಾಯಿದ್ವಿ. ಈ ಸತಿ ಬೇಡ, ಪೇಪರ್ ಹಾಕ್ಕೊಂಡು ಕಟ್ಟೋಣ ಅಂತೇಳ್ಬಿಟ್ಟು ಕಟ್ಟಿದ್ವಿ. ನಿಜವಾಗ್ಲೂ ಒಂದು ಚೆನ್ನಾಗಿದೆ ಒಂದು ಐಡಿಯಾ ಅಂತ ಅನ್ನಿಸ್ತು. ಏನಕ್ಕೆ ಅಂತಂದರೆ ಕೈಗೆಲ್ಲ ಅಂಟ್ಕೊಳ್ಳೋದಿಲ್ಲ. ಮುಂಚೆ ಎಲ್ಲ ರವೆ ಉಂಡೆ ಕಟ್ಟೋದಕ್ಕೆ ಎಲ್ಲ ಕೈಗೆಲ್ಲ ಅಂಟ್ಕೊಂಡು ಗಜಿಬಿಜಿ ಅಂತ ಅನ್ನಿಸ್ತಿತ್ತು. ಒಂದು ಈಸಿ ಮೆಥಡ್ ಆಯಿತು ನಮಗೆ ರವೆ ಉಂಡೆ ಕಟ್ಟೋದಕ್ಕೆ. ಇಬ್ಬರು ಸೇರಿಕೊಂಡು ಬೇಗ ಬೇಗ ರವೆ ಉಂಡೆ ಕಟ್ಟಿದ್ವಿ. ಹಾಗೆ ಯಾರೆಲ್ಲ ನೀವು ನಿಮ್ಮ ಮನೆಯಲ್ಲಿ ರಾಗಿಯನ್ನು ಹುರಿದು ರಾಗಿ ಉಂಡೆ ಬೆಲ್ಲ ಎಲ್ಲ ಹಾಕಿ ಮಾಡ್ಕೊಳ್ತೀರಾ ಅಂತೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಎಸ್ಪೆಷಲಿ ಶಿವರಾತ್ರಿಗೋಸ್ಕರ. ಆಮೇಲೆ ಆ ಹಿಟ್ಟು ಉಳಿದ್ರೆ ಗಂಜಿಯನ್ನು ಮಾಡ್ಕೊಂಡು ಕುಡಿದ್ರೆ ತುಂಬ ಹೆಲ್ತ್ಗೆ ಒಳ್ಳೆಯದು, ತುಂಬ ತಂಪು ಅಂತಲೂ ಹೇಳ್ತಾರೆ. ಉಳಿದಿರುವಂತಹ ರಾಗಿ ಹಿಟ್ಟನ್ನು ಗಂಜಿ ಮಾಡ್ಕೊಳ್ಳೋದಕ್ಕೆ ಬಳಸ್ಕೊಳ್ಳೋಣ ಅಂತೇಳಿ ನಮ್ಮ ಅತ್ತೆ ಹೇಳ್ತಾಯಿದ್ರು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನು ನೀವೇನಂತೀರೋ ಗೊತ್ತಿಲ್ಲ, ನಮ್ಮ ಅತ್ತೆ ಕಡೆ ತಂಬಿಟ್ಟು ಅಂತ ಕರೀತಾರೆ, ಕೆಲವರು ತಮಟ ಅಂತ ಕರೀತಾರೆ. ನಮ್ಮಮ್ಮ ಮನೆಯಲ್ಲಿ ಶಿವನುಂಡೆ ಅಂತ ಕರೀತಾಯಿದ್ರು ಇದನ್ನು, ನಮ್ಮ ಅತ್ತೆಯವರು ತಂಬಿಟ್ಟು ಅಂತ ಕರೀತಾರೆ. ಬಟ್ಟೆಯಲ್ಲಿ ಕಟ್ತಾ ಇದ್ದಾರಲ್ವ, ಇದನ್ನು ಲಾಸ್ಟ್ ಟೈಮ್ ನಾನು ನನ್ನ ತಂಗಿಯವರ ಸೀಮಂತಕ್ಕೆ ಅಂದರೆ ತಿಂಡಿಗಳೆಲ್ಲ ಮಾಡಿಕೊಡೋದಕ್ಕೆ ಊರಿಗೆ ಹೋಗಿದ್ನಲ್ವ, ಅಲ್ಲಿ ಅವ್ರ ಅತ್ತೆಯವರು ಈ ರೀತಿ ಬಟ್ಟೆಯನ್ನು ಯೂಸ್ ಮಾಡಿ ಶಿವನುಂಡೆಯನ್ನು ಕಟ್ಟೋದಕ್ಕೆ ಟ್ರಿಕ್ಕನ್ನು ಬಳಸಿದರು. ಬಟ್ಟೆನ ತೇವ ಮಾಡಿಕೊಂಡು ಅದರೊಳಗಡೆ ಏನು ಕಡಲೆ ಬೀಜ, ಕಡಲೆ ಪಪ್ಪು ಎಲ್ಲ ಹಾಕಿರ್ತೀವಲ್ಲ, ಅದಕ್ಕೆ ಬೆಲ್ಲದ ಪಾಕನೆಲ್ಲ ಸೇರಿಸ್ಬಿಟ್ಟು ಬಟ್ಟೆ ಒಳಗಡೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯನ್ನು ಹಾಕ್ಕೊಂಡು ಮುಷ್ಟಿ ಇಟ್ಕೊಂಡು ಕಟ್ಟೋದು ಎಷ್ಟು ಈಸಿ ಅಂತ ಅನ್ನಿಸ್ತು ಗೊತ್ತಾ. ನಿಜವಾಗ್ಲೂ ಎಷ್ಟು ಉಂಡೆ ಬೇಕಾದರೂ ಕಟ್ಟಿ ಕಟ್ಟಿ ಸೈಡಲ್ಲಿ ಎತ್ತಿಡ್ಬೋದು. ಅದನ್ನೇ ಈ ಟ್ರಿಕ್ ಒಂದನ್ನು ಕಲ್ತ್ಕೊಂಡೆ ಆವತ್ತು. ನಮ್ಮ ಅತ್ತೆ ಅಂತಾಯಿದ್ರು, ತುಂಬ ಈಸಿ ಆಯ್ತಮ್ಮ, ಎಷ್ಟು ಬೇಗ ನಮ್ಮ ಕೆಲಸ ಎಲ್ಲ ಮುಗಿದ್ಬಿಡ್ತು, ಚೆನ್ನಾಗಿದೆ ಐಡಿಯಾ ಅಂತ ಹೇಳಿದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು, ರವೆ ಉಂಡೆ ಮತ್ತು ತಂಬಿಟ್ಟು ಅಂದರೆ ತಮಟ ಎಲ್ಲ ರೆಡಿ ಆಯಿತು. ರವೆ ಉಂಡೆ ಎರಡು ಕಲರ್ ಇದೆ, ಏನಕ್ಕೆ ಅಂತಂದರೆ ಒಂದರ್ಧ ಡೈರೆಕ್ಟಾಗಿ ಪಾಕ ಎತ್ತಿಬಿಟ್ಟು ಕಟ್ಟಿದ್ವಿ, ಇನ್ನರ್ಧ ಬರೀ ಸಕ್ಕರೆ ಪಾಕನ ಕರಗಿಸ್ಕೊಂಡು ಸಪ್ರೇಟಾಗಿ ಕಟ್ಟಿದ್ವಿ. ಎರಡೂ ಚೆನ್ನಾಗಿತ್ತು. ಇದಿಲ್ಲಿ ಶಿವರಾತ್ರಿ ಹಬ್ಬದ ಅಂದರೆ ರಾತ್ರಿ ಮಾಡಿರುವಂತಹ ಅಡುಗೆನೆಲ್ಲ ಎಡೆಗೆ ಹಾಕ್ಬಿಟ್ಟು ದೇವ್ರ ಪೂಜೆ ಮಾಡಿ, ಮತ್ತು ನಮ್ಮ ಕಡೆ ಐನೋರು ಅಂತಾರಲ್ವ, ಬ್ರಾಹ್ಮಣರಿಗೆ ಎಡೆಯನ್ನು ಕೊಡ್ತಾರೆ. ಅದರೊಳಗಡೆ ತರಕಾರಿ, ರಾಗಿ ಹಿಟ್ಟು, ಬೇಳೆ ಕಾಳುಗಳು ಎಲ್ಲ ಇಟ್ಟು ಅವ್ರಿಗೆ ಎಡೆಯನ್ನು ಕೊಡ್ತಾರೆ. ಅಮ್ಮ ಮನೆ ಕಡೆ ಒಂಥರ ಚೆನ್ನಾಗಿರುತ್ತೆ. ಇಲ್ಲಿ ಯಾರೂ ಉಪವಾಸ ಇರೋದಿಲ್ಲ. ಅಂದರೆ ಅಮ್ಮ ಮನೇಲಿ ಹೇಗೆ ಅಂತಂದರೆ ಅವತ್ತು ಅಡುಗೆನೇ ಮಾಡಲ್ಲ, ಎಲ್ಲರೂ ಕಂಪಲ್ಸರಿ ಉಪವಾಸ ಇರಬೇಕಾಗಿತ್ತು. ಕಡಲೆಕಾಯಿ ಹುರ್ಕೊಡ್ತಾಯಿದ್ರು, ಈ ಥರ ರಾಗಿ ಹುರಿದಿರುವಂತಹ ರಾಗಿ ಉಂಡೆ ಮಾಡಿಕೊಡ್ತಾಯಿದ್ರು. ಏನಾದರೂ ಒಂದೊಂದು ನಮಗೆ ಉಪವಾಸ ಇರೋರಿಗೆ ಕೊಡ್ತಾಯಿದ್ರು. ಇಲ್ಲಿ ಯಾರೂ ಕಂಪಲ್ಸರಿ ಅಂಥೇಳಿ ಉಪವಾಸ ಇರೋದಿಲ್ಲ. ಇದ್ದರೆ ನಾನು, ನಮ್ಮತ್ತೆ, ಪ್ರತಿ ವರ್ಷ ಇಬ್ಬರೇ ನಾವು. ಹಾಗೆ ನಾನು ಎಲ್ಲ ಫ್ರೆಶ್ ಅಪ್ ಆಗಿ ದೇವರಿಗೆ ಕಡ್ಡಿಯನ್ನು ಹಚ್ಚಿ ವಿಭೂತಿಯನ್ನು ಇಟ್ಕೊಳ್ತಾ ಇದ್ದೀನಿ. ಈ ಒಂದು ವಿಭೂತಿಯನ್ನು ನಾನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಟ್ರಿಪ್ ಹೋಗಿದ್ನಲ್ವ, ಅಲ್ಲಿಂದು ವಿಭೂತಿ ಇತ್ತು. ಇವತ್ತು ಶಿವನ ಹಬ್ಬ ಆಗಿರೋದ್ರಿಂದ ಇಟ್ಕೊಂಡೆ. ಹಾಗೆ ರಾತ್ರಿ ನನಗೆ ನಮ್ಮ ಅತ್ತೆಗೆ ಹೆಸರುಬೇಳೆಯನ್ನು ಮಾಡಿಕೊಟ್ಟಿದ್ರು ನಮ್ಮ ಅತ್ತೆನೇ. ಉಪವಾಸ ಇದ್ವಲ್ಲ ತಗೊಮ್ಮ ಅಂತೇಳ್ಬಿಟ್ಟು ಕೊಟ್ಟಿದ್ದರು.
ಉಪವಾಸದ ದಿನನ ಅಲ್ಲಿಗೆ ಎಂಡ್ ಮಾಡಿದೆ. ಹಾಗೆ ಇದು ನೆಕ್ಸ್ಟ್ ಡೇಯ ವ್ಲಾಗ್ ಆಗಿರುತ್ತೆ. ಇದು ಉಪವಾಸದ ನೆಕ್ಸ್ಟ್ ಡೇ, ಅಂದರೆ ನಂದಿಯಲ್ಲಿ ಜಾತ್ರೆ ಇರುತ್ತೆ. ಕೆಲವೊಂದು ಕಡೆ ಎಲ್ಲ ಈ ದಿನ ತೇರನ್ನು ಎಳೀತಾರೆ. ಇವತ್ತು ಕಾಳು ಸಾರು ಪಾಯಸ ಎಲ್ಲ ನಾನೇ ಮಾಡ್ತೀನಿ ಅಂತೇಳಿ ಅಮ್ಮನೇ ಮಾಡಿದ್ರು. Because last time ಕಾಳು ಸಾಂಬಾರು ಮಾಡಿದಾಗ ನಾನು ಸಾಂಬಾರಿಗೆ ಕೊಬ್ಬರಿಯನ್ನು ಜಾಸ್ತಿ ಇಟ್ಬಿಟ್ಟಿದ್ದೆ. ಇವತ್ತು ನಾನು ಮಾಡಿ ತೋರಿಸ್ತೀನಿ ಅಂತೇಳ್ಬಿಟ್ಟು ಅವರೇ ಮಾಡಿದ್ರು. ಗೊತ್ತಿಲ್ಲ, ಒಂದೊಂದು ಸತಿ ನನಗೆ ಏನಾದರೂ ಮಿಸ್ಟೇಕ್ ಮಾಡಿದಾಗ ನಮ್ಮತ್ತೆ ಒಂದೊಂದು ಕರೆಕ್ಷನ್ ಮಾಡಿಕೊಡ್ತಾ ಇರ್ತಾರೆ. ಈ ರೀತಿ ಅಲ್ಲ ಆ ರೀತಿ, ಆ ರೀತಿ ಅಲ್ಲ ಈ ರೀತಿ. ಎಷ್ಟೇ ನಾನು ಟೇಸ್ಟಿಯಾಗಿ ಮಾಡ್ತೀನಿ, ಎಷ್ಟೇ ನಾನು ರುಚಿಯಾಗಿ ಅಡುಗೆ ಮಾಡ್ತೀನಿ ಅಂತಂದರೆ ಯಾವತ್ತಾದರೂ ಒಂದೊಂದು ದಿನ ಮಿಸ್ಟೇಕ್ ಮಾಡಿಬಿಡ್ತೀನಿ. ಅವರು ನೆಕ್ಸ್ಟ್ ಟೈಮ್ ಅದನ್ನು ಕರೆಕ್ಷನ್ ಮಾಡಿಕೊಡ್ತಾರೆ. ಗೊತ್ತಿಲ್ಲ, ಸಮ್ಟೈಮ್ಸ್ ಎಂಥವ್ರಿಗೂ ಮಿಸ್ಟೇಕ್ ಆಗಿಬಿಡುತ್ತೆ. ನಾನು ನಮ್ಮತ್ತೆ ಇಬ್ಬರು ಉಪವಾಸ ಇದ್ವಲ್ಲ, ಅದಕ್ಕೆ ಬಾಳೆ ಎಲೆ ತೊಗೊಂಡು ಮುದ್ದೆ ಕಾಳುಳಿ ಎಲ್ಲ ಇಟ್ಕೊಂಡು ದೇವ್ರ ಪ್ರಸಾದ ಅಂತೇಳಿ ತೊಗೊಂಡ್ವಿ. ಅಮ್ಮ ಮನೆಯಲ್ಲಿ ಈ ಥರ ಅಲ್ಲ. ಅಮ್ಮ ಮನೆಯಲ್ಲೂ ಅಷ್ಟೇ 4 ಗಂಟೆಗೆ ಎದ್ದು ಎಲ್ಲ ಅಡುಗೆನೂ ಮಾಡ್ತಾರೆ ಅಮ್ಮ. ಮಾಡಿದ್ದಾದಮೇಲೆ ದೇವ್ರ ಹತ್ರ 9 ಎಡೆಯನ್ನು ಹಾಕಿಬಿಟ್ಟು ಎಲ್ಲ ಅಡುಗೆಗಳನ್ನು ಅದರೊಳಗಡೆ ಇಟ್ಟು ಪೂಜೆನ ಮಾಡಿ ಮನೆಯವರೆಲ್ಲ ಒಂದು ಸತಿ ಕೂತ್ಕೊಂಡು ಎಡೆಯನ್ನು ತಗೊಳ್ತೀವಿ. ಬಟ್ ಇಲ್ಲಿ ಆ ರೀತಿ ಮಾಡೋದಿಲ್ಲ. ಸ್ಟಾರ್ಟಿಂಗಲ್ಲಿ ನಿಜವಾಗ್ಲೂ ನನಗೆ ಅಳುನೇ ಬಂದಂಗೆ ಆಗ್ತಿತ್ತು. ಶಿವರಾತ್ರಿ ಹಬ್ಬ ಎಷ್ಟು ಚೆನ್ನಾಗಿ ಮಾಡ್ತಾರೆ ನಮ್ಮ ಮನೆಯಲ್ಲಿ, ಇವ್ರು ಯಾಕೆ ಹಿಂಗೆ ಮಾಡ್ತಾರೆ, ಯಾರೂ ಉಪವಾಸ ಇರಲ್ಲ, ಎಡೆ ಹಾಕಲ್ಲ, ಪ್ರಸಾದ ಕೊಡಲ್ಲ, ಹಂಗೆಲ್ಲ ಯೋಚನೆ ಮಾಡ್ತಿದ್ದೆ. ಯಾವಾಗಲೂ ನಮ್ಮಮ್ಮನ ಹತ್ರ ಹೇಳಿ, ಅಮ್ಮ ಇಲ್ಲೇನಮ್ಮ ಶಿವರಾತ್ರಿ ಹಬ್ಬ ಈ ರೀತಿ ಮಾಡ್ತಾರೆ ಅಂತೇಳಿ ನಮ್ಮಮ್ಮನ ಹತ್ರ ಹೇಳ್ತಿದ್ದೆ. ಏನು ಮಾಡೋಕ್ಕಾಗಲ್ಲಮ್ಮ, ಒಂದೊಂದು ಸೈಡು ಒಂದೊಂದು ಥರ ಇರುತ್ತೆ, ಹೋಗ್ಲಿ ಇಲ್ಲಿಗೆ ಬಾ ಅಂತಂದರೆ ವರ್ಷಕ್ಕೊಂದು ಹಬ್ಬದ ದಿನ ಎಲ್ಲಿ ಕಳಿಸ್ತಾರೆ ಅಲ್ವಾ, ಏನು ಮಾಡೋಕ್ಕಾಗಲ್ಲ.
ಜೊತೆ ಅಮ್ಮಿಗೆ ನಮ್ಮಳಕ ಅವಳಕ್ಕ.
ನಾವು ಹೆಣ್ಮಕ್ಳು ಹೇಗೆ ಅಂತಂದರೆ ಹರಿತಾ ಇರೋ ನೀರು ಥರ, ಎಲ್ಲಿ ಹೋಗ್ತೀವೋ ನಾವು ಅಲ್ಲಿಗೆ ಅಡ್ಜಸ್ಟ್ ಆಗಿಬಿಡ್ಬೇಕು. ಹಾಗೆ ಇದು ನೀವು ನೋಡ್ತಾ ಇದ್ದೀರಾ, ನಾವು ಊಟ ಎಲ್ಲ ಮುಗಿಸ್ಕೊಂಡು ನಾವು ನಂದಿ ಜಾತ್ರೆಗೆ ಬಂದಿದ್ದೀವಿ. ಚಿಕ್ಕಬಳ್ಳಾಪುರ ಹತ್ರ ನಂದಿ, ನನ್ನ ತವ್ರ ಮನೆ ಅಂತಲೇ ಹೇಳ್ಬೋದು ಚಿಕ್ಕಬಳ್ಳಾಪುರ. ಅಲ್ಲಿ ನಾವು ಲೆಕ್ಕನೇ ಇಲ್ಲ ಅಷ್ಟು ಸತಿ ನಂದಿಗೆ. ನಾನು, ನಮ್ಮಣ್ಣ, ನಮ್ಮ ಓಲು, ನಾವು ಮಕ್ಕಳು, ಆವಾಗ ನಾವು 5 ಜನ ಮಕ್ಕಳಲ್ವ, ಪುಟಾಣಿ ಗ್ಯಾಂಗ್ ಅಂತೇಳಿ ನಮ್ಮಣ್ಣ ನಮ್ಮನ್ನೆಲ್ಲರನ್ನೂ ಕರ್ಕೊಂಡು ಬರ್ತಿದ್ರು. ಅದೊಂಥರ ಮೆಮೊರೀಸ್ ಚೆನ್ನಾಗಿ ಇದೆ. ನಾವು ಬರೋ ಹೊತ್ತಿಗೆ 12 ಗಂಟೆಗೆ ತೇರು ಎಳೀತಾರೆ ಅಂತೇಳಿ ಎಲ್ಲ ಹೇಳ್ತಿದ್ರು. ನಾವು ಆ್ಯಕ್ಚುಲಿ 11:30ಗೆ ಬಂದ್ವಿ. ಅಲ್ಲಿ ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ ತೇರು ಎಳೆಯೋದಕ್ಕೆ. ತುಂಬ ಪ್ರತಿ ವರ್ಷ ಏನಾಗ್ತಿತ್ತು ಅಂತಂದರೆ ತೇರು ಎಳೆದು ಬಿಟ್ಟು ಮುಂದಕ್ಕೆ ಹೋಗ್ಬಿಟ್ಟಿರ್ತಿತ್ತು.
ಬಾಳೆಹಣ್ಣು ಹಾಕೋದಕ್ಕೆ ತೇರು ಎಲ್ಲಿದೆಯೋ ಅಲ್ಲಿಗೆ ಹೋಗಿ ಹಾಕ್ಬಿಟ್ಟು ಬರ್ತಿದ್ವಿ. ಬಟ್ ಈ ಸರ್ತಿ ನಾವು ಹೋಗಿ ಹಾಫ್ ಆನ್ ಅವರ್ ಆದಮೇಲೆ ತೇರನ್ನು ಎಳೆದಿದ್ದು. ತುಂಬ ಖುಷಿ ಅಂತ ಆಯಿತು. ನಮ್ಮತ್ತೆ ಹೋಗಲಿ ಬಿಡಮ್ಮ, ಇಲ್ಲೇ ಬಾಳೆಹಣ್ಣು ಹಾಕಿದ್ವಲ್ಲ ಅಂತೇಳ್ಬಿಟ್ಟು ಆಗ್ತಾನೆ ತೇರು ಎಳೆದ್ರು. ನಾವು ಅದಕ್ಕೆ ಬಾಳೆಹಣ್ಣೆಲ್ಲ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ನಿಂತಿದ್ವಿ. ಏನು ಜನ ಅಂತಂದರೆ ಬಿಸಿಲೂ ಅಂತ ಲೆಕ್ಕ ನೋಡದೆ ನಿಜವಾಗ್ಲೂ ಜನ ಸೇರಿದ್ರಲ್ವ, ಆ ಪರಮಾತ್ಮ ಇಷ್ಟು ಜನನ ಸೇರಿಸಿದ್ದಾನೆ, ಅವನ ಮಹಿಮೆ ಏನಪ್ಪ ಇದು ಅಂತ ಅನ್ನಿಸ್ತಿತ್ತು. ಹಾಗೆ ತೇರನ್ನು ಮೇಲೆಯಿಂದ ಶೂಟ್ ಮಾಡೋದಕ್ಕೆ ಡ್ರೋನನ್ನು ಬಿಟ್ಟಿದ್ದರು, ಅದನ್ನು ನಾನು ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿಕೊಂಡೆ. ಇಲ್ಲಿ ಎರಡು ತೇರನ್ನು ಎಳೀತಾರೆ, ಒಂದು ಯೋಗನಂದೀಶ್ವರ, ಇನ್ನೊಂದು ಭೋಗನಂದೀಶ್ವರ. ಎರಡು ತೇರನ್ನು ಎಳೀತಾರೆ. ಒಂದು ದೊಡ್ಡ ತೇರು ಅಂತಾರೆ, ಇನ್ನೊಂದು ಚಿಕ್ಕ ತೇರು ಅಂತ ಕರೀತಾರೆ. ನಾವು ಎರಡೂ ತೇರಿಗೂ ಬಾಳೆಹಣ್ಣನ್ನು ಎಸೆದ್ವಿ. ಇಲ್ಲಿ ಏನು ಅಂತಂದರೆ ಎಷ್ಟೊಂದು ಜನ ಬಾಳೆಹಣ್ಣು ತೇರಿಗೆ ಹಾಕ್ತಾರೆ. ಎಷ್ಟೋ ಕೋರಿಕೆಗಳನ್ನು ಮನಸ್ಸಲ್ಲಿ ಅಂದ್ಕೊಂಡು ನಾನು ಈ ಕಾರ್ಯ ಆದರೆ, ಇಲ್ಲಾಂದರೆ ಈ ಥರ ಹುಷಾರಿಲ್ಲ ನನಗೆ ವಾಸಿ ಆದರೆ ತೇರಿಗೆ ಬಾಳೆಹಣ್ಣು ಹಾಕ್ತೀನಿ ಅಪ್ಪ ಅಂತೇಳ್ಬಿಟ್ಟು ನಂದೀಶ್ವರ ಅಂದರೆ ನಂದಿಯ ಈಶ್ವರನಿಗೆ ಎಷ್ಟೋ ಜನ ಹರಕೆ ಮಾಡ್ಕೊಂಡಿರ್ತಾರೆ. ನಮ್ಮಮ್ಮನೂ ಅಷ್ಟೇ ಎಷ್ಟೊಂದು ಸತಿ ಹರಕೆ ಮಾಡಿಕೊಂಡು, ಅಂದರೆ ಬಿಡದೆ 3 ವರ್ಷ, 5 ವರ್ಷ, 9 ವರ್ಷ, ಹೀಗೆ 11 ವರ್ಷ ಬಿಡದೆ ನಾನು ತೇರಿಗೆ ಬಾಳೆಹಣ್ಣು ಹಾಕ್ತೀನಿ ಅಂತೇಳಿ ಎಷ್ಟೋ ಜನ ಹರಕೆ ಮಾಡ್ಕೊಂಡಿರ್ತಾರೆ. ಮುಂಚೆ ಎಲ್ಲ ಈ ಕುತ್ತಿಗೆ ಸುತ್ತ ಏನು ಅಂತಾರೆ, ನರಹುಲಿ ಅಂತಾರೆ, ಕೆಲವರು ಪುಲಪುರಿ ಅಂತ ಕರೀತಾರೆ, ಆ ಥರ ಎಲ್ಲ ಆಗ್ತಿತ್ತು. ಆವಾಗ ಈ ನಂದಿಗೆ ಮುಕ್ಕೋ ಅಂದರೆ ನಂದಿಗೆ ಹರಕೆ ಹೊತ್ಕೋ, ಆವಾಗ ತೇರಿಗೆ ಬಾಳೆಹಣ್ಣು ಹಾಕ್ತೀನಿ ಬಂದು ಅಂತೇಳ್ಬಿಟ್ಟು ಹರಕೆ ಹೊತ್ಕೋ ಹೊರ್ಟೋಗುತ್ತೆ ಅಂತೆಲ್ಲ ನಾವು ಚಿಕ್ಕ ಮಕ್ಕಳಿದ್ದಾಗ ದೊಡ್ಡೋರು ಆ ರೀತಿ ಹೇಳ್ಕೊಡ್ತಿದ್ರು. ಹಾಗೆ ಕಣ್ಣಿಗೆ ಏನು ಅಂತಾರೆ, ಈ ಆಸೆ ಇಡ್ಸಿದ್ರೆ ಕಣ್ಣೆ ಪುರ್ಕೆ ಅಂತ ಕರೀತಾರೆ ನಮ್ಮ ಕಡೆ.
ಏನಂತಾರೆ ನಿಮ್ಮ ಕಡೆ ಎಲ್ಲ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ. ಆ ಥರ ಎಲ್ಲ ಆದರೆ ನಂದೀಶ್ವರನಿಗೆ ಹರಕೆ ಹೊತ್ಕೋ ಹೊರ್ಟೋಗುತ್ತೆ, ಬಾಳೆಹಣ್ಣು ಹಾಕುವಂತೆ ಅಂತ ಹೇಳ್ಬಿಟ್ಟು ಆ ರೀತಿ ಎಲ್ಲ ಮಕ್ಕಳಿಗೆ ಹರಕೆಯನ್ನು ಹೊರಿಸ್ತಿದ್ರು. ತೇರಿಗೆ ಬಾಳೆಹಣ್ಣು ಹಾಕಿದೆ ನಾನು. ಸೆಕೆಂಡ್ ಸ್ಟೆಪ್ಪಿಗೆ ಹೋಯ್ತು. ಇಲ್ಲಿ ತೇರಿಗೆ ಬಾಳೆಹಣ್ಣನ್ನು ಲಕ್ಷಾಂತರ ಜನ ಹಾಕ್ತಾರೆ. ನಾನು ಫ್ಯಾಕ್ಟ್ ಇರೋದನ್ನು ಹೇಳ್ತೀನಿ. ಹರಕೆ ಹೊತ್ಕೊಂಡು ಎಷ್ಟು ಜನ ಹಾಕ್ತಾರೋ ಬಿಡ್ತಾರೋ, ಆ ಮೇಲೆ ಇರುವಂತಹ ಕಳಸಕ್ಕೆ ಬೀಳಲಿ ಅಂತೇಳ್ಬಿಟ್ಟು ಜೋರಾಗಿ ಎಸೆಯೋರು ಒಂದು 50% ಇದ್ದೇ ಇರ್ತಾರೆ ಅಂತ ಅನಿಸುತ್ತೆ. ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಜಾತ್ರೆಗೆ ಹೋದರೆ ಒಂದು ನಮ್ಮ ಥರನೇ ನಮ್ಮ ಪುಟ್ಟ ಪುಟ್ಟ ಮಕ್ಕಳೆಲ್ಲ, ಏ ನಾನು ಫುಲ್ಲು ಮೇಲಕ್ಕೆ ಎಸಿತೀನ, ನೀನು ಫುಲ್ಲು ಮೇಲಕ್ಕೆ ಎಸಿತೀನ ಅಂತೇಳ್ಬಿಟ್ಟು ಆ ರೀತಿ ಎಸಿತಾ ಇದ್ದಿದ್ದು ಉಂಟು. ತೇರಿಗೆ ಬಾಳೆಹಣ್ಣೆಲ್ಲ ಹಾಕ್ಕೊಂಡು ರಿಟರ್ನ್ ಆದ್ವಿ ನಾವು. ಯಾವುದೇ ರೀತಿಯ ದೇವರ ದರ್ಶನ ಮಾಡೋಕ್ಕಾಗಲಿಲ್ಲ, because ಅಷ್ಟು ರಶ್ ಇತ್ತು. ಈ ನಂದಿ ಜಾತ್ರೆಗೆ ಹೋದಾಗೆಲ್ಲ ಅಷ್ಟು ಮೆಮೊರೀಸ್ ಇರುತ್ತೆ, ಎಷ್ಟು ಹೇಳಿದ್ರೂ ಸಾಕಾಗಲ್ಲ. ಯಾಕಂತಂದರೆ ನಮ್ಮ ಚೈಲ್ಡ್ಹುಡ್ ಅಷ್ಟು ಎಂಜಾಯ್ ಮಾಡಿದ್ದೀವಿ. ನಾನು, ನಮ್ಮ ಅಣ್ಣಂದರು, ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲ. ಹೇಳ್ತಾ ಇದ್ದರೆ ಇನ್ನೂ ಎಷ್ಟೋ ವಿಚಾರಗಳು ಇದ್ದಾವೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕೆ ತುಂಬ thanks ಅಂತ ನಿಮಗೆ ಹೇಳ್ತೀನಿ. ಹಾಗೆ ಹೇಗನ್ನಿಸ್ತು ಅಂತೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡ್ತಾ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹ ಹೀಗೆ ಇರಲಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much.